ಹಾಯ್ ಹೆಲೋ ಎಲ್ಲರಿಗೂ ನಮಸ್ತೆ ಫ್ರೆಂಡ್ಸ್. ಈ ಒಂದು ವಿಡಿಯೋದಲ್ಲಿ ನಾನು ಯಾರು G P S T R, P S T R, K T E T ಎಕ್ಸಾಮ್ಗಳಿಗೆ preparation ಮಾಡ್ತಿದ್ದೀರೋ, ತಯಾರಿಯನ್ನು ನಡೆಸ್ತಿದ್ದೀರೋ ಅವರಿಗೆ ಯಾವ ರೀತಿಯಾಗಿ ಗಣಿತ ಮತ್ತು ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ನೋಟ್ಸನ್ನು ಮಾಡಿಕೊಳ್ಬೇಕು, ಹಾಗೆ ಯಾವ ಪುಸ್ತಕಗಳನ್ನು ಓದ್ಕೊಳ್ಬೇಕು ಅನ್ನೋದನ್ನು ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊಟ್ಟ ಮೊದಲನೆಯದಾಗಿ ಹೇಳೋದಾದರೆ K T E T K T E T ಎಕ್ಸಾಮನ್ನು ಇನ್ನೂ ಯಾರು ಬರೆದಿಲ್ವೋ ಅಥವಾ ಇನ್ನೂ ನ ಯಾರು ತೊಂಬತ್ತು ಅಂಕಗಳನ್ನು ತೆಗೆದುಕೊಂಡು ಪಾಸ್ ಆಗಿಲ್ವೋ ಅವರು ಏನು ಮಾಡಬೇಕಂದ್ರೆ, ಮೊದಲು ಯಾವ ಪುಸ್ತಕಗಳನ್ನು ಓದ್ಕೊಂಡಿದ್ರೆ ನಮಗೆ ಬೇಸಿಕ್ ನಾಲೆಜ್ ಬರುತ್ತೆ, ಹಾಗೆ ನಾವು ಕೆ ಟಿ ಇ ಟಿಯನ್ನು ಪಾಸ್ ಮಾಡ್ಬೋದು ಅಂತ ಅಂದರೆ ನಮ್ಮ ಕನ್ನಡ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ಗಳನ್ನು, ಕನ್ನಡ ಪಠ್ಯಪುಸ್ತಕಗಳನ್ನು, ಸರ್ಕಾರಿ ಕನ್ನಡ ಪಠ್ಯಪುಸ್ತಕಗಳನ್ನು ಓದ್ಕೊಳ್ಬೇಕು. ಆ ಒಂದು ಪುಸ್ತಕಗಳಿಂದ ನಿಮಗೆ ಬೇಸಿಕ್ ನಾಲೆಜ್ ಅನ್ನೋದು ಸಿಗುತ್ತೆ. ಹಾಗೆ ನೇರವಾಗಿ ಕೆ ಟಿ ಇ ಟಿ ಎಕ್ಸಾಮ್ಗಳಲ್ಲಿ ಆ ಒಂದು ಪುಸ್ತಕಗಳಿಂದ ನಿಮಗೆ ಕ್ವಶನ್ಸ್ಗಳನ್ನು ಕೇಳ್ತಾರೆ. ಈಗಾಗಲೇ ನೀವು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು K T E T exam question ಪೇಪರನ್ನು analyse ಮಾಡಿರಬಹುದು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕೇಳಿದಂತಹ ಒಂದು ಕ್ವಶನ್ಸ್ಗಳು ಬಹಳ ಟಫ್ ಆಗಿದ್ವು. ಸೊ ಅದರಿಂದ ನಾವು ತಿಳ್ಕೊಳ್ಬೇಕು, ಇಯರ್ ಟು ಇಯರ್ ಏನು ಮಾಡ್ತಿದ್ದಾರೆ ಅಂದರೆ ಟಫ್ ಕ್ವಶನ್ಸ್ ಪೇಪರ್ ಟಫ್ ಆಗಿ ಬರ್ತಾ ಇದೆ. ಸೊ ನಾವು ಇನ್ನೂ ಹೆಚ್ಚಿನ ಒಂದು ಅಭ್ಯಾಸವನ್ನು ಮಾಡಬೇಕು, ಹೆಚ್ಚಿನ ನಾಲೆಜನ್ನು, ಹೆಚ್ಚಿನ ಜ್ಞಾನವನ್ನು ತಿಳ್ಕೊಂಡಿದ್ರೆ ಒಳ್ಳೆಯದು. ಮೊದಲು ನಾವು ಕೆ ಟಿ ಇ ಟಿ ಎಕ್ಸಾಮ್ಗಳಿಗೆ ಅಥವಾ G P S T R, P S T R ಈ ಎಲ್ಲ ಎಕ್ಸಾಮ್ಗಳಿಗೆ ಮೊದಲು ನಾವು ಮಸ್ಟ್ ಆ್ಯಂಡ್ should ಯಾವ ಪುಸ್ತಕಗಳನ್ನು ಓದ್ಕೊಳ್ಬೇಕು ಅಂದರೆ ಸರ್ಕಾರಿ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ಗಳನ್ನು. ಆನಂತರ ಈಗ ನಾನು ಹೇಳಿದ ಹಾಗೆ ಇಯರ್ ಟು ಇಯರ್ ಏನಾಗ್ತಾ ಇದೆ ಅಂದರೆ ಟಫ್ ಕ್ವಶನ್ಸ್ಗಳನ್ನು ಕೇಳ್ತಾ ಇದ್ದಾರೆ. ಸೊ ನಾವು ಇದಕ್ಕಿಂತ ಹೆಚ್ಚಾಗಿ ಜ್ಞಾನವನ್ನು ಪಡಿಬೇಕಾದರೆ ಸ್ಟ್ಯಾಂಡರ್ಡ್ ರೆಫರೆನ್ಸ್ ಬುಕ್ಗಳನ್ನು ಕೂಡ ಯೂಸ್ ಮಾಡಬೇಕಾಗುತ್ತೆ. ನೋಡಿ, ಈಗ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾನು ಯಾವ ಪುಸ್ತಕಗಳನ್ನು ಓದಬೇಕು ಅಂತ ಹೇಳ್ತೀನಿ. ಮೊದಲು ಕನ್ನಡ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್, ವಿಜ್ಞಾನದ ಆರರಿಂದ ಹನ್ನೆರಡನೇ ತರಗತಿ ಎಲ್ಲ ಪಠ್ಯಪುಸ್ತಕಗಳನ್ನು ಓದ್ಕೊಳ್ಳಿ. ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ನೇರವಾಗಿ ಕ್ವಶನ್ಸ್ಗಳು ಎಲ್ಲಿಂದ ಬರ್ತವೆ ಅಂದರೆ ಕೆ ಟಿ ಇ ಟಿ ಎಕ್ಸಾಮ್ಗೆ ಎಸ್ಪೆಷಲಿ ಟೆಕ್ಸ್ಟ್ ಬುಕ್ಗಳಿಂದನೇ ಬರ್ತವೆ. ಸೊ ಬೇಸಿಕ್ ನಾಲೆಜ್ ಅನ್ನೋದು ಸಿಗುತ್ತೆ. ಈಗ ದಿನ ಇಯರ್ ಟು ಇಯರ್ ಕ್ವಶನ್ಸ್ಗಳು ಟಫ್ ಆಗ್ತಾ ಇದ್ದಾವೆ. ಸೊ ಸ್ಟ್ಯಾಂಡರ್ಡ್ ರೆಫ್ರೆನ್ಸ್ ಬುಕ್ಗಳನ್ನು, ಯಾವ ಸ್ಟ್ಯಾಂಡರ್ಡ್ ರೆಫ್ರೆನ್ಸ್ ಬುಕ್ಗಳನ್ನು ಯೂಸ್ ಮಾಡಬೇಕಂದ್ರೆ ಫಸ್ಟ್ ಫೋರ್ ಜಿ ಸೈನ್ಸ್. ನಾನು ರೆಫರ್ ಮಾಡ್ತಾ ಇರೋದು ಎರಡು ಬುಕ್ಸ್ಗಳನ್ನು ರೆಫರ್ ಮಾಡ್ತೀನಿ. ಒಂದು ಅದರಲ್ಲಿ four G science. So ಈ ಒಂದು ಬುಕ್ಕನ್ನು ನಾನು ಎರಡು ಸಾವಿರದ ಇಪ್ಪತ್ತೆರಡರ ಒಂದು G P S T R ಎಕ್ಸಾಮ್ನಲ್ಲಿ exam ಕಟ್ಟಿದಾಗ ನಾವು ಓದ್ಕೊಂಡಿದ್ದೆ. ಸೊ ಅಲ್ಲಿ ಕೇಳಿದಂತಹ ಕ್ವಶನ್ಸ್ಗಳು, ನಾವು ಡಿಸ್ಕ್ರಿಪ್ಟಿವ್ ಪೇಪರ್ ಏನು ನಮ್ಮ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಎರಡನೇ ಪೇಪರ್ನಲ್ಲಿ ಡಿಸ್ಕ್ರಿಪ್ಟಿವ್ ಪೇಪರ್ ಇರುತ್ತೆ. ಆ ಒಂದು ಡಿಸ್ಕ್ರಿಪ್ಟಿವ್ ಪೇಪರ್ಗೆ ಬಹಳ ಹೆಲ್ಪ್ಫುಲ್ ಆಗಿತ್ತು ಫೋರ್ ಜಿ ಸೈನ್ಸ್ ಬುಕ್. ಮತ್ತು ಈ ಟೆಕ್ಸ್ಟ್ ಬುಕ್ಗಳಂತ ಹೇಳಿದ್ನಲ್ಲ, ಆ ಒಂದು G P S T R ಎಕ್ಸಾಮ್ಗೆ ಇಪ್ಪತ್ತೈದು ಎಮ್ ಸಿ ಕ್ಯೂಸ್ಗಳನ್ನು ಕೇಳಿದರು. ಆ ಇಪ್ಪತ್ತೈದು ಎಮ್ ಸಿ ಕ್ಯೂಸ್ಗಳಿಗೆ ನಾನು ಟ್ವೆಂಟಿ ಟು ಎಮ್ ಸಿ ಕ್ಯೂಸ್ಗಳನ್ನು ಕರೆಕ್ಟ್ ಮಾಡಿದ್ದೆ. ಸೊ ಆ ಒಂದು ಎಕ್ಸ್ ಎಮ್ ಸಿ ಕ್ಯೂಸ್ಗಳು ಕರೆಕ್ಟ್ ಆಗಲಿಕ್ಕೆ ಕಾರಣ ಟೆಕ್ಸ್ಟ್ ಬುಕ್ಗಳು. ಸೊ ಬೇಸಿಕ್ ನಾಲೆಜ್ ಆ ಒಂದು ಟೈಮಲ್ಲಿ ನಮಗೆ ಈಸಿಯಾಗಿ ಕೇಳಿದರು ಕ್ವಶನ್ಸ್. ಸೊ ಹೇಗೋ ಹೋಯಿತು. ಆದರೆ ಈಗ ಈ ಒಂದು ಈ ವರ್ಷದ ಒಂದು G P S T R ಏನು ನೋಟಿಫಿಕೇಷನ್ ಆಗುತ್ತಲ್ವ, ಅದು ಟಫ್ ಕೇಳ್ಬೋದು ಅನ್ನೋ ಒಂದು ಸಾಧ್ಯತೆಗಳು ಜಾಸ್ತಿ ಇವೆ. ಸೊ ನಾವು ಸ್ಟ್ಯಾಂಡರ್ಡ್ ಬುಕ್ಸ್ಗಳನ್ನು ಓದ್ಕೋಣ. ಸೊ ಫೋರ್ ಜಿ ಸೈನ್ಸ್ ಜೊತೆಗೆ one more book, that is R K science book. ಇದನ್ನು ರವಿಕಾಂತ್ ವಾಯ್ಕೆ ಸರ್ ಅವರು ಬರೆದಿದ್ದಾರೆ. ಸೊ ಪ್ರೀವಿಯಸ್ ಕ್ವಶನ್ ಪೇಪರ್, ಹಲವಾರು ಕ್ವಶನ್ ಪೇಪರ್ಗಳನ್ನು ರೆಫರ್ ಮಾಡಿ ಇವರು ಆರ್ ಕೆ ಸೈನ್ಸ್ ಅಂತ ಒಂದು ಬುಕ್ಕನ್ನು ತಯಾರು ಮಾಡಿದ್ದಾರೆ. ಸೊ ಬಹಳ ಹೆಲ್ಪ್ಫುಲ್ ಆಗುತ್ತೆ ನಿಮ್ಮ K T E T, G P S T R, P S P S T R ಹಾಗೆ ಹಲವಾರು ಎಕ್ಸಾಮ್ಗಳಿಗೆ, K S up to K S I S ಎಕ್ಸಾಮ್ಗಳಿಗೂ ತನಕ ಏನಾಗ್ಬೋದು, ಈ ಒಂದು ಬುಕ್ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ಹಲವಾರು ಕ್ವಶನ್ಸ್ಗಳನ್ನು ಈ ಒಂದು ಏನು ಈಗ ರೀಸೆಂಟಾಗಿ ಏನು ಎಕ್ಸಾಮ್ಸ್ಗಳಾಗಿದ್ದಾವಲ್ವ, ಆ ಎಕ್ಸಾಮ್ಸ್ಗಳಲ್ಲಿ ನೇರವಾಗಿ ಈ ಒಂದು ಬುಕ್ನಿಂದ ಕ್ವಶನ್ಸ್ಗಳು ಬಂದಿವೆ. ಸೊ ಇದು ಕೂಡ ಹೆಲ್ಪ್ಫುಲ್ ಆಗುತ್ತೆ, ನೀವು ಇದನ್ನು ಕೂಡ ಓದ್ಕೊಳ್ಳಿ. ಹಲವಾರು ಪ್ರೀವಿಯಸ್ ಕ್ವಶನ್ ಪೇಪರ್ಗಳನ್ನು ಅನಲೈಸ್ ಮಾಡಿ ಬಹಳ ಚೆನ್ನಾಗಿ ಈ ಬುಕ್ಗಳನ್ನು ರೆಡಿ ಮಾಡಿದ್ದಾರೆ. ಇದು ನೀವು ನ್ಯೂ ಎಡಿಷನ್ ತೆಗೆದುಕೊಳ್ಬಹುದು. ನ್ಯೂ ಎಡಿಷನ್ನಲ್ಲಿ ಇದಕ್ಕಿಂತ ಜಾಸ್ತಿ ಇ ವಿ ಎಸ್ ಪಾರ್ಟನ್ನು ಕೂಡ ಅವರು ಆ್ಯಡ್ ಮಾಡಿದ್ದಾರೆ. ಸೊ ನೀವು ಈ ಬುಕ್ಕನ್ನು ಕೂಡ ರೆಫರ್ ಮಾಡಬಹುದು. ಸೊ ನಿಮ್ಮ K T E T pass ಆಗಬೇಕಂದ್ರೆ, ತೊಂಬತ್ತು ಮಾರ್ಕ್ಸನ್ನು ತೆಗೆದುಕೊಳ್ಬೇಕಂದ್ರೆ ನಾವು ಹೇಗಾದರೂ ಮಾಡಿ ಹೆಚ್ಚಿನ ಜ್ಞಾನವನ್ನು ಪಡೆದು ಪಾಸ್ ಆಗಲೇಬೇಕು, ಜಿ ಪಿ ಎಸ್ ಟಿ ಆರ್ಗೆ ಎಕ್ಸಾಮ್ ಬರೆಯಲೇಬೇಕು ಅನ್ನೋದು ನಿಮ್ಮ ಗುರಿಯಾಗಿರಲಿ. So hard work is important. So ನಾನು ವಿಜ್ಞಾನ ವಿಷಯಕ್ಕೆ ಆರರಿಂದ ಹನ್ನೆರಡನೇ ತರಗತಿ ಪಠ್ಯಪುಸ್ತಕ ಹಾಗೆ ಫೋರ್ ಜಿ ಸೈನ್ಸ್ ಬುಕ್ ನನ್ನ ಅನುಭವದ ಮೇಲೆ ಹೇಳ್ತಾ ಇದ್ದೇನೆ. ಫೋರ್ ಜಿ ಸೈನ್ಸ್ ಬುಕ್, ಅದಕ್ಕಿಂತ ಹೆಚ್ಚಾಗಿ ಆರ್ ಕೆ ಸೈನ್ಸ್ ಬುಕ್, ಇದೆಲ್ಲ ಎಕ್ಸಾಮ್ಸ್ಗಳಿಗೂ ಹೆಲ್ಪ್ ಆಗುತ್ತೆ R K science book. So next ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಆರರಿಂದ ಹನ್ನೆರಡನೇ ತರಗತಿ ಪಠ್ಯಪುಸ್ತಕವನ್ನು ತೆಗೆದುಕೊಂಡು ಅಲ್ಲಿ ಪ್ರತಿ ಚಾಪ್ಟರ್ ಮೇಲೂ ಪ್ರತಿ ಚಾಪ್ಟರಲ್ಲಿರುವಂಥ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡಿ. ಆರರಿಂದ ಹತ್ತನೇ ತರಗತಿ ಪಠ್ಯಪುಸ್ತಕಗಳಾಗಿರ್ತವೆ ಈ ಗಣಿತದಲ್ಲಿ. ಸೊ ಆನಂತರ ಈ ಆರು, ಏಳು, ಎಂಟು, ಒಂಬತ್ತು, ಹತ್ತು ಎಲ್ಲವೂ ಚಾಪ್ಟರ್ಗಳು ಕಂಪ್ಲೀಟ್ ಆದಮೇಲೆ ಏನು ಮಾಡ್ಕೊಳ್ಳಿ ಅಂದರೆ, ಪ್ರೀವಿಯಸ್ ಕ್ವಶನ್ ಪೇಪರ್ಗಳನ್ನು ತೆಗೆದುಕೊಂಡು, ಅದು ಕೆ ಟಿ ಇ ಟಿ ಆಗಿರ್ಬೋದು ಅಥವಾ G P S T R ಆಗಿರ್ಬೋದು, ಕ್ವಶನ್ ಪೇಪರ್ಗಳನ್ನು ತೆಗೆದುಕೊಂಡು ಸ್ವತಃ ನೀವೇ ಬಿಡಿಸಿ. ಇದರಿಂದ ನಿಮಗೆ ಸ್ವತಃ ಕಲಿಕೆ ಅನ್ನೋದು ಬರುತ್ತೆ. ಸೊ ಯಾವುದಾದ್ರೂ ಒಂದು ಡೌಟ್ ಕ್ವಶನ್ ಇದ್ದರೆ ನೀವು ಗೂಗಲ್ಗೆ ಹೋಗಿ ಸರ್ಚ್ ಮಾಡ್ಬೋದು ಅಥವಾ ಯೂಟ್ಯೂಬ್ಗೆ ಹೋಗಿ ತಿಳ್ಕೊಳ್ಬೋದು. ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಇಷ್ಟು ಬುಕ್ಸ್ಗಳನ್ನು ರೆಫರ್ ಮಾಡಿ. ಹಾಗೆ ಕನ್ನಡ ವಿಷಯಕ್ಕೆ ಬಂದರೆ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ ಸಿರಿ ಕನ್ನಡ ಅಥವಾ ತಿಳಿ ಕನ್ನಡ. ತಿಳಿ ಕನ್ನಡ ಅಂದರೆ ಇದು ದ್ವಿತೀಯ ಭಾಷಾ ಕನ್ನಡ ಪಠ್ಯಪುಸ್ತಕ, ಹಾಗೆ ಸಿರಿ ಕನ್ನಡ ಅಂದರೆ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ. ನಾನು ಈಗಾಗಲೇ ಕನ್ನಡ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ. ಸೊ ನಾನು ಎರಡು ಸಿರಿಕನ್ನಡ ಮತ್ತು ತಿಳಿಕನ್ನಡ, ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಹಾಗೆ ದ್ವಿತೀಯ ಭಾಷಾ ಕನ್ನಡ ಪಠ್ಯಪುಸ್ತಕ ಎರಡರಲ್ಲಿರುವಂತಹ ಕೃತಿಕಾರರ ಪರಿಚಯ ಆಗಿರ್ಬೋದು, ಹಾಗೆ ಪದಗಳ ಅರ್ಥ ಆಗಿರ್ಬೋದು. ಇನ್ನು ಮುಂದೆ ವ್ಯಾಕರಣ ಭಾಗವನ್ನು ಕೂಡ ಎರಡು ಪಠ್ಯಪುಸ್ತಕಗಳಿಂದ ತೆಗೆದುಕೊಂಡು ಬಂದು ಅಪ್ಲೋಡ್ ಮಾಡ್ತೀನಿ. ಸೊ ಅವುಗಳನ್ನು ನೀವು ನೋಡ್ಕೊಳ್ಬಹುದು. ಸೊ ನಾನು ಈ ಒಂದು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ಪಠ್ಯಪುಸ್ತಕಗಳನ್ನು ಓದ್ಕೊಳ್ಳಿ ಕೆ ಟಿ ಇ ಟಿ ಎಕ್ಸಾಮ್ಗಳಿಗೆ. ಹಾಗೆ ರೆಫರೆನ್ಸ್ ಬುಕ್ಕಾಗಿ ಸಾಮಾನ್ಯ ಕನ್ನಡ ಸ್ಪರ್ಧಾ ವಿಜೇತ ಸಾಮಾನ್ಯ ಕನ್ನಡ ಈ ಒಂದು ಬುಕ್ಕನ್ನು ರೆಫರ್ ಮಾಡ್ಬೋದು. ಬಹಳ ಚೆನ್ನಾಗಿ ಕೊಟ್ಟಿದ್ದಾರೆ. ವ್ಯಾಕರಣ ಆಗಿರ್ಬೋದು, ಹಾಗೆ ಸಾಹಿತ್ಯ ಆಗಿರ್ಬೋದು, ನಂತರ ಪ್ರಶಸ್ತಿಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ ನೀವು G P S T R, K T E T, P S T R ಮಾತ್ರವಲ್ಲದೆ ನೀವು S D A, F D A, P D O, V D O ಈ ಥರದ ಎಕ್ಸಾಮ್ಗಳಿಗೂ ಕೂಡ ಈ ಒಂದು ಪುಸ್ತಕವನ್ನು ರೆಫರ್ ಮಾಡಬಹುದು. ಸೊ ಬಹಳ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತೀನಿ. ಪ್ರತಿಯೊಂದನ್ನು ಕೂಡ ಕೊಟ್ಟಿದ್ದಾರೆ, ಬಹಳ ಚೆನ್ನಾಗಿದೆ. ಸೊ ಈ ಒಂದು ಬುಕ್ಕನ್ನು ಕೂಡ ನೀವು ರೆಫರ್ ಮಾಡ್ಬೋದು. ಹಾಗೆ ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಯಾವ ಬುಕ್ಕನ್ನು ರೆಫರ್ ಮಾಡಿ ಅಂದರೆ ಪಠ್ಯಪುಸ್ತಕ ಆರರಿಂದ ಹನ್ನೆರಡನೇ ತರಗತಿ ಪಠ್ಯಪುಸ್ತಕ, ಹಾಗೆ ಸ್ಟ್ಯಾಂಡರ್ಡ್ ಬುಕ್ಕನ್ನು ತೆಗೆದುಕೊಂಡು ಇದಕ್ಕಿಂತ ಹೆಚ್ಚಾಗಿ ನೀವು ಯಾವುದಾದ್ರೂ ಒಂದು ಸ್ಟ್ಯಾಂಡರ್ಡ್ ಇಂಗ್ಲೀಷ್ ಗ್ರಾಮರ್ ಬುಕ್ಕನ್ನು ತೆಗೆದುಕೊಂಡು ನೀವು ಓದ್ಬೋದು. ನಾನು ಏನು ಮಾಡ್ತೀನಿ ಅಂದರೆ ಒಂದು S D A F D A book ಇದೆ, ಅದರಲ್ಲಿ ಇಂಗ್ಲೀಷನ್ನು ಕೊಟ್ಟಿದ್ದಾರೆ. ಹಾಗೆ ನನಗೆ ಇಂಗ್ಲೀಷ್ ಗ್ರಾಮರ್ ಬುಕ್ ಇದೆ ನನ್ನ ಕಡೆ, ಅದನ್ನು ತೆಗೆದುಕೊಂಡು ನಾನು ಏನು ಮಾಡ್ತೀನಿ, ಓದ್ತೀನಿ. ಹಾಗೆ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಬಂದರೆ ವಾಮದೇವಪ್ಪ ಅವರ ಒಂದು ಶೈಕ್ಷಣಿಕ ಮನೋವಿಜ್ಞಾನ ಪಠ್ಯ ಏನು ಶೈಕ್ಷಣಿಕ ಮನೋವಿಜ್ಞಾನ ಪುಸ್ತಕ ಇದೆಯಲ್ಲ, ಅದನ್ನು ರೆಫರ್ ಮಾಡ್ಬೋದು. ಹಾಗೆ ನೀವು ಕೆಲವೊಂದು ಮ್ಯಾಗ್ಝಿನ್ಸ್ಗಳನ್ನು ನೋಡಿರ್ಬೋದು. ಕೆಲವೊಂದು ಮ್ಯಾಗ್ಝಿನ್ಸಲ್ಲಿ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ನೋಟ್ಸನ್ನು ಕೊಟ್ಟಿರ್ತಾರೆ, ಅದನ್ನು ಕೂಡ ರೆಫರ್ ಮಾಡಬಹುದು. ಇನ್ನು ಕರೆಂಟ್ ಅಫೇರ್ಸ್, ಇದು ಜಿ ಪಿ ಎಸ್ ಟಿ ಆರ್ಗೆ ಹೇಳ್ತಾ ಇದ್ದೀನಿ. ಜಿ ಪಿ ಎಸ್ ಟಿ ಆರ್ಗೆ ಅಲ್ಲಿ ಒಂದು ಟೆನ್ ಕ್ವಶನ್ಸ್ ಅಥವಾ eight to ten questions current affairs ಮೇಲೆ ಕೊಟ್ಟಿರ್ತಾರೆ. ಹಾಗೆ ಜಿ ಕೆ ಕ್ವಶನ್ಸನ್ನು ಕೊಟ್ಟಿರ್ತಾರೆ. ಪಿ ಎಸ್ ಪಿ ಎಸ್ ಟಿ ಆರಲ್ಲಿ ಕೂಡ ಸಾಮಾನ್ಯ ಜ್ಞಾನ ಒಂದು ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಕ್ವಶನ್ಸ್ಗಳನ್ನು ಕೇಳ್ತಾರೆ. ಸೊ ಅದಕ್ಕೆ ನಾವು ಸ್ಪರ್ಧಾ ಅರಿವು ಅಥವಾ ಸ್ಪರ್ಧಾ ವಿಜೇತ, ಹಾಗೆ ನೂತನ್ ಜಿ ಕೆ ಅನ್ನೋ ಒಂದು ಬುಕ್ ಇದೆ. ಸೊ ಅದನ್ನು ಕೂಡ ನೀವು ರೆಫರ್ ಮಾಡ್ಬೋದು. ಕರೆಂಟ್ ಅಫೇರ್ಸ್ಗೆ ಬಂದರೆ ಸ್ಪರ್ಧಾ ಅರಿವು ಭಾಳ ಚೆನ್ನಾಗಿದೆ. ಯಾವ ರೀತಿಯಾಗಿ ಕೊಟ್ಟಿದ್ದಾರೆ ನೋಡಿ, ಪ್ರತಿಯೊಂದನ್ನು ಕೂಡ ಕೊಟ್ಟಿದ್ದಾರೆ. ಸೊ ಇದನ್ನು ಕೂಡ ನೀವು ರೆಫರ್ ಮಾಡಬಹುದು ಫಾರ್ ಜನರಲ್ ನಾಲೆಜ್. ಇದು G P P S T R ಮತ್ತು P G P S T ಆರ್ಗೆ ಸಂಬಂಧಪಟ್ಟಿರ್ಬೋದು. ಹಾಗೆ ನಾನು ಕರೆಂಟ್ ಅಫೇರ್ಸನ್ನು ಯಾವ ರೀತಿಯಾಗಿ ನೋಟ್ಸ್ ಮಾಡ್ಕೊಂಡಿದ್ದೀನಿ ಅಂದರೆ ನೋಡಿ, ನಾನು ಜಿ ಪಿ ಎಸ್ ಟಿ ಆರ್ಗೆ ಅಥವಾ ಪಿ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂತೆ ಅಲ್ಲಿ ಕರೆಂಟ್ ಅಫೇರ್ಸನ್ನು ಕೇಳ್ತಾರೆ. ಸೊ ಅದಕ್ಕಾಗಿ ನಾನು ಈ ರೀತಿಯಾಗಿ ನೋಟ್ಸನ್ನು ತಯಾರಿ ಮಾಡ್ಕೊಂಡಿದ್ದೀನಿ. ಪ್ರತಿಯೊಂದನ್ನು ನೋಡ್ಬೋದು ನೀವು. ಸೊ ಈ ರೀತಿಯಾಗಿ ನೀವು ಒನ್ ಲೈನರ್ ಅಥವಾ ಒನ್ ಅದಕ್ಕೆ ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ನೋಟ್ಸನ್ನು, ಹೈಲೈಟ್ ಪಾಯಿಂಟ್ಸನ್ನು ಮಾಡ್ಕೊಳ್ತಾ ಹೋಗಿ ಎವ್ರಿ ಡೇ. ಸೊ ಇಂಪಾರ್ಟೆಂಟ್ ಆಗುತ್ತೆ ನೋಡಿ. ಕನ್ನಡ ಒಂದು ಗ್ರಾಮರ್ಗೆ ಸಂಬಂಧಪಟ್ಟಂತೆ ನಾನು ನೋಟ್ಸ್ ಮಾಡ್ಕೊಂಡಿದ್ದೀನಿ. ಸೊ ಇದು ಕನ್ನಡ ಗ್ರಾಮರ್ಗೆ ಸಂಬಂಧಪಟ್ಟಂತೆ. ಸೊ ಈ ರೀತಿಯಾಗಿ ನೀವು ಒಂದು ನೋಟ್ಸನ್ನು ಮಾಡ್ಕೊಳ್ಳಿ. ಹಾಗೆ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ನೋಟ್ಸ್ ಮಾಡ್ಕೊಳ್ಬೇಕಂದ್ರೆ ನೀವು ಯಾವುದಾದ್ರೂ ಒಂದು ಲೆಸನನ್ನು ತೆಗೆದುಕೊಳ್ಳಿ. ಈಗ ವೇಟ್ ನೋಡಿ, ಇದು ಟಿಶ್ಯೂ ಚಾಪ್ಟರ್, ಅಂಗಾಂಶ ಚಾಪ್ಟರ್. ನಾನು ಯಾವ ರೀತಿಯಾಗಿ ನೋಟ್ಸ್ ಮಾಡ್ಕೊಂಡಿದ್ದೀನಿ ಅಂದರೆ ಅಂಗಾಂಶಗಳು, ಅಂಗಾಂಶಗಳ ಅರ್ಥ ಬರೆದಿದ್ದೀನಿ, ಸಸ್ಯ ಅಂಗಾಂಶಗಳು, ಸಸ್ಯ ಅಂಗಾಂಶಗಳ ವಿಧಗಳಂತ ಬರೆದಿದ್ದೀನಿ, ವರ್ಧನ ಅಂಗಾಂಶದ ಬಗ್ಗೆ ಬರೆದಿದ್ದೀನಿ. ಹಾಗೆ ಶಾಶ್ವತ ಅಂಗಾಂಶ, ಶಾಶ್ವತ ಅಂಗಾಂಶ ಅದರ ಒಂದು ವಿಧಗಳು, ಪ್ಯಾರಂಕೈಮ. ಸ್ವಲ್ಪ ನೋಟ್ಸ್ ಮಾಡ್ಕೊಂಡಿದ್ರೆ ಏನಾಗುತ್ತೆ ಅಂದರೆ ಅಲ್ಲಿ G P S T R ಎಕ್ಸಾಮಲ್ಲಿ ಬಹಳ ಟೈಮನ್ನು ಕೊಡೋದಿಲ್ಲ. ನಮ್ಮ ಹ್ಯಾಂಡ್ ರೈಟಿಂಗ್ ಸೂಪರ್ ಆಗಿರಬೇಕು ಅಥವಾ ಸೂಪರ್ ಆಗಿರಬೇಕು, ಫಾಸ್ಟ್ ಆಗಿರಬೇಕು ಅಂದರೆ ನಾವು ನೋಟ್ಸ್ ಮಾಡ್ಕೊಳ್ತಾ ಓದ್ತಾ ನೋಟ್ಸ್ ಮಾಡ್ಕೊಳ್ಬೇಕು. ನಮ್ಮ ಹ್ಯಾಂಡ್ ರೈಟಿಂಗ್ ಫಾಸ್ಟ್ ಆಗುತ್ತೆ, ಹಾಗೆ ಹ್ಯಾಂಡ್ ರೈಟಿಂಗ್ ನೀಟ್ ಆಗುತ್ತೆ. ಸೊ ನಾವು ಎರಡು ಟೂ ಅವರಲ್ಲಿ ಕಂಪ್ಲೀಟ್ ಮಾಡಬಹುದು. ಇಲ್ಲ ಅಂದರೆ ಹ್ಯಾಂಡ್ ರೈಟಿಂಗ್ ಫಾ ಸ್ಲೋ ಇತ್ತಂದರೆ ನಾವು ಕ್ವಶನ್ಸ್ಗಳನ್ನು ಬಿಟ್ಟು ಬರೋ ಚಾನ್ಸಸ್ ಇದೆ. ನಾನು G P S T R ಎಕ್ಸಾಮಲ್ಲಿ ನನ್ನ ಹ್ಯಾಂಡ್ ರೈಟಿಂಗ್ ಫಾಸ್ಟ್ ಇಲ್ಲದೆ ಇರೋ ಕಾರಣ ಬಹಳಷ್ಟು ಕ್ವಶನ್ಸ್ಗಳನ್ನು ಅಟೆಂಪ್ಟ್ ಮಾಡಲಿಲ್ಲ. ಸೊ ನೋಡಿ, ಇದು ನನ್ನ G P S T R two thousand twenty two ಅಲ್ಲಿ ನೋಟ್ಸ್ ಮಾಡ್ಕೊಂಡಿರೋದು. ಸೊ ಈ ರೀತಿಯಾಗಿ ಆ ಟೈಮ್ನಲ್ಲಿ ನಾನು ನೋಟ್ಸ್ ಮಾಡ್ಕೊಂಡಿದ್ದೆ. ಕೇವಲ ಟೂ ಮಂತ್ಸಲ್ಲಿ ನೋಟ್ಸ್ ಮಾಡ್ಕೊಂಡಿದ್ದೆ. ಆ ಆ ಟೈಮಲ್ಲಿ ನಾನು ಯಾವುದೇ ಥರದ ವೀಡಿಯೋಸ್ಗಳನ್ನು ಕೇಳಿರೋಕ್ಕಿಲ್ಲ. ಕೇವಲ ಟೆಕ್ಸ್ಟ್ ಬುಕ್ಸ್ಗಳನ್ನು ಮತ್ತು ಪ್ರೀವಿಯಸ್ ಕ್ವಶನ್ಸ್ಗಳನ್ನು ರೆಫರ್ ಮಾಡಿ ನೋಟ್ಸನ್ನು ತಯಾರು ಮಾಡಿದ್ದೆ. ಸೊ ಆಗ ನಂದು ಚಿಕ್ಕೋಡಿ ವಿಭಾಗದಲ್ಲಿ ಚಿಕ್ಕೋಡಿ ವಿಭಾಗಕ್ಕೆ ಕಟ್ಟಿದ್ದೆ. ಒಂದು ಪಾಯಿಂಟ್ ಫೈವ್.
ಜೀರೋ ಪಾಯಿಂಟ್ ಟು ಫೈವ್ ಅಂತರದಲ್ಲಿ ನಾನು ಆ ಒಂದು ಜಾಬನ್ನು ಕಳ್ಕೊಂಡೆ. ಸೊ ಈ ರೀತಿಯಾಗಿ ನೀವು ನೋಟ್ಸ್ ಮಾಡ್ಕೊಂಡಿದ್ರೆ ನನ್ನ ಅನುಭವದ ಮೇಲೆ ಹೇಳ್ತೀನಿ, ಲಾಸ್ಟ್ ಮಿನಿಟ್ ರಿವಿಷನ್ಗೆ ಬಹಳ ಹೆಲ್ಪ್ಫುಲ್ ಆಗುತ್ತೆ. ಇದು ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ರೀತಿಯಾಗಿ ನೋಟ್ಸ್ ಮಾಡ್ಕೊಳ್ಳಿ. ಹಾಗೆ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ನೋಟ್ಸ್ ಮಾಡ್ಕೊಳ್ಬೇಕು ಅಂದರೆ, ಇದು ಕೂಡ two two thousand twenty two ಅಲ್ಲಿ ನಾನು ನೋಟ್ಸ್ ಮಾಡ್ಕೊಂಡಿರೋದು. ಎರಡು ತಿಂಗಳಲ್ಲೇ ನಾನು ವಿಜ್ಞಾನ ಮತ್ತು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಎಲ್ಲ ನೋಟ್ಸ್ಗಳನ್ನು ರೆಡಿ ಮಾಡ್ಕೊಂಡಿದ್ದೆ. ಇದೇ ರೀತಿಯಾಗಿ ನೀವು ನೋ ನೋಟ್ಸನ್ನು ತಯಾರು ಮಾಡ್ಕೊಳ್ಳಿ. ಪ್ರತಿ ಚಾಪ್ಟರ್ಗೆ ಹಾಗೆ ಪ್ರೀವಿಯಸ್ ಇಯರ್ ಕ್ವಶನ್ಸ್ಗೆ ಎಲ್ಲ ಎಲ್ಲವನ್ನು ನೀವು ಸಾಲ್ವ್ ಮಾಡ್ತಾ ಹೋಗಿ. ಸ್ವತಃ ನೀವೇ ಮಾಡಿ. ವಿಡಿಯೋಸ್ಗಳನ್ನು ಕೇಳಿ ಅವರು ಹೇಗೆ ಮಾಡಿದಾರೋ ಹಾಗೆ ಮಾಡ್ತಾ ಹೋಗಬೇಡಿ. ನಿಮ್ಮ ಒಂದು ಸ್ವತಃ ಕಲಿಕೆ ಅನ್ನೋದು ಇರಲಿ. ಅಂದಾಗ ಮಾತ್ರ ಎಕ್ಸಾಮ್ನಲ್ಲಿ ನಮಗೆ ಬೇಗ ಬೇಗ ಪ್ರಾಬ್ಲಮ್ಸ್ಗಳನ್ನು ಸಾಲ್ವ್ ಮಾಡಲಿಕ್ಕೆ ಬರುತ್ತೆ. ಅದರ್ವೈಸ್ ನೋ, ಬಹಳ ಟೈಮ್ ಕಡಿಮೆ ಇರುತ್ತೆ. ಅದರಲ್ಲೂ ಮ್ಯಾಥ್ಸ್ ಮತ್ತು ಸೈನ್ಸ್ ವಿಭಾಗದವರು ಬಹಳಷ್ಟು ಒಂದು ಸ್ವಲ್ಪ ಟೈಮ್ ಸೆನ್ಸ್ ಅನ್ನೋದು ಇರಬೇಕು. ಮ್ಯಾಥ್ಸ್ ಅನ್ನೋದು ಬಹಳ ಬಿಡಿಸ್ಬೇಕಂದ್ರೆ ಬಹಳ ಟೈಮ್ ತೆಗೆದುಕೊಳ್ಳುತ್ತೆ. ಸೊ ನಾವು ಫಾಸ್ಟ್ ಅನ್ನೋದು ಇದ್ದರೆ ಟೈಮ್ ಟು ಅವರ್ಸಲ್ಲಿ ಎಲ್ಲ ಕಂಪ್ಲೀಟ್ ಮಾಡ್ಬೋದು. ಸೊ ಅದಕ್ಕಾಗಿ ನೀವು ನೋಟ್ಸ್ ಮಾಡ್ಕೊಳ್ಳಿ. ಹಾಗೆ ಈಗ ನಾನು ಯಾವ ರೀತಿಯಾಗಿ ನೋಟ್ಸ್ ಮಾಡ್ಕೊಳ್ತಾ ಇದ್ದೀನಿ ಅಂದರೆ, ನೋಡಿ, ಈ ರೀತಿಯಾಗಿ ನೋಟ್ಸ್ ಮಾಡ್ಕೊಂಡಿದ್ದೀನಿ two thousand twenty five G P S T R ಎಕ್ಸಾಮ್ಸ್ಗೆ. So ನೀವು ಇದೇ ತರಹ ನೋಟ್ಸ್ ಮಾಡ್ಕೊಳ್ಳಿ. ಹಾಗೆ ನಾನು ಕೆಲವು G P S T R ಎಕ್ಸಾಮ್ಸ್ಗೆ M C ಕ್ಯೂಸ್ಗಳನ್ನು ಕೂಡ ಸಾಲ್ವ್ ಮಾಡ್ತಾ ಇದ್ದೀನಿ. ಇದು ಬಿ ಎಡ್ ಸಿ ಇ ಟಿಗೆ ಸಂಬಂಧಪಟ್ಟಂತೆ ಪ್ರತಿಯೊಂದು ಚಾಪ್ಟರ್ಗೂ ಸಂಬಂಧಪಟ್ಟಂತೆ ಎಮ್ ಸಿ ಕ್ಯೂಸ್ಗಳಿವೆ. ಅವುಗಳನ್ನು ಸಾಲ್ವ್ ಮಾಡ್ತಾ ಹೋಗಿ ನಿಮ್ಮ ಕಡೆ ಇದ್ದರೆ ಅಥವಾ ಇಲ್ವಾ ಅಥವಾ ಇಲ್ಲ ಅಂದರೆ ಟೆಕ್ಸ್ಟ್ ಬುಕ್ಗಳಲ್ಲಿ ಇರುವಂತಹ ಒಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು ನೀವು ಓದ್ ಓದ್ತಾ ಹೋಗಿ, ಅದು ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಈ ಥರದ ಎಮ್ ಸಿ ಕ್ಯೂಸ್ ಇದ್ದರೆ ನೀವು ರೆಫರ್ ಮಾಡಿ ಸಾಲ್ವ್ ಮಾಡ್ತಾ ಹೋಗಿ. ಸೊ ಇದಿಷ್ಟು G P S T R ಮತ್ತು ಕೆ ಟಿ ಇ ಟಿಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ನೋಟ್ಸ್ ಮಾಡ್ಕೊಳ್ಬೇಕು ಅಂತ ಹೇಳಿದೆ. ನೀವು ಇದೇ ಥರನಾಗಿ ಮಾಡಿ, ಭಾಳ ಹೆಲ್ಪ್ಫುಲ್ ಆಗುತ್ತೆ. ಸೊ ಕೆ ಟಿ ಇ ಟಿ ಎಕ್ಸಾಮನ್ನು ಆನ್ಲೈನ್ ಮೇಲೆ ಮಾಡಬೇಕಂತ ಇದ್ದಾರೆ. ಸೊ ಯಾರೂ ಹೆದರಬೇಡಿ.
ಸೊ ನೀವು ಮಾಡ್ತೀರಾ ಅಂತ ಭರವಸೆ ಇಟ್ಕೊಂಡು ಆನ್ಲೈನ್ ಎಕ್ಸಾಮ್ಗೆ ಇನ್ನು ಎರಡು ತಿಂಗಳಲ್ಲಿ ಕಾಲ್ಫಾರ್ಮ್ ಆಗ್ತದೆ ಅಂತ ಹೇಳಿದ್ದಾರೆ K T E T exam. So K T E T ಎಕ್ಸಾಮ್ಗೆ ಇನ್ನೂ ಯಾರು ತೊಂಬತ್ತು ಅಂಕಗಳನ್ನು ತೆಗೆದುಕೊಂಡು ಪಾಸ್ ಆಗಿಲ್ವೋ ಹೋಪನ್ನು ಇಟ್ಕೊಳ್ಳಿ, ಪಾಸ್ ಆಗ್ತೀವಿ ಈ ಸಲ ಅಂತ. ನಾವು ಪಾಸ್ ಆಗೇ ಆಗ್ತೀವಿ ಅಂತ ಅಂದ್ಕೊಂಡ್ರೆ ಪಾಸ್ ಆಗೇ ಆಗ್ತೀವಿ. ಅದ್ರ ಜೊತೆಗೆ ಹಾರ್ಡ್ ವರ್ಕ್ ಮತ್ತು ಎಲ್ಲ ರೀತಿಯ ಒಂದು ನಾಲೆಜನ್ನು ಪಡೆದುಕೊಂಡು ನೀವು K T E T exam notification ಆಗೋ ಒಳಗಾಗಿ ತಯಾರಿಯನ್ನು ಮಾಡ್ಕೊಂಡಿರಬೇಕು. ಸೊ ಇದಿಷ್ಟು ಇವತ್ತಿನ ಒಂದು ವಿಡಿಯೋ ಆಗಿರುತ್ತೆ. So thank you.